ನಾನು ನನ್ನ ಸೇವೆಯಲ್ಲಿ ಯೇಸು ಸ್ವಾಮಿ ಮಾಡಿದಂಥ ಅದ್ಭುತಗಳ ವಿಡಿಯೋಗಳನ್ನು ಫೇಸ್ಬುಕ್ಕಲ್ಲಿ ನಾನು ಆ, ಹಾಕ್ತೇನೆ. ಕೆಲವರು ಕ್ರೈಸ್ತ ಹೆಸರಿರುವಂಥವರು ಕೆಲವರು ಇದು ಮೋಸ, ಇದು ಫೇಕ್ ಕಮೆಂಟ್ ಹಾಕ್ತಾರೆ. ಇದು ಮೋಸ, ಇದು ಫೇಕ್, ಇದು ಸರಿಯಲ್ಲ. ಅರ್ಥ ಆಯ್ತಾ? ಯಾಕೆಂದ್ರೆ ಅವರು ಬೈಬಲ್ಲೇ ಓದಿಲ್ಲ, ಲೈಫ್ ಲಾಂಗಲ್ಲಿ ಬೈಬಲ್ಲೇ ಓದಿಲ್ಲ, ಸತ್ಯವೇದನೆ ಓದಿಲ್ಲ ಅವರು. ಸತ್ಯವೇದ ಓದಿದ್ರೆ ಅಲ್ಲ ಅದ್ಭುತ ಡಿವೈನ್ ಹೀಲಿಂಗ್ ಏನಂತ ಇದು ಮಾಡ್ತಾರೆ. ಮೊನ್ನೆ ಒಬ್ಬರು ನನಗೆ ಕಮೆಂಟ್ ಹಾಕಿದ್ದಾರೆ, ಅದು ತ- ತಮಿಳ ಮಲಯಾಳ ಲ್ಯಾಂಗ್ವೇಜ್ ಗೊತ್ತಿಲ್ಲ, ಟ್ರಾನ್ಸ್ಲೇಷನ್ ನಾನು ನೋಡಿದೆ. ಅವ್ರು ಹಾಕಿದ್ದಾರೆ, ನಿಮ್ಮ ತಲೆ ಕೂದಲಿಗೋಸ್ಕರ, ತಲೆ ಕೂದಲು ನಿಮಗೆ ಬಂದರೆ ನಾವು ನಂಬುತ್ತೇವಂತ. ಆ್ಯಕ್ಚುಲಿ ಅವರು ಹೇಳಿ ಅವ್ರನ್ನ ಅವರು ಯೋಚಿಸಿದ್ದು ಈ ಅದ್ಭುತ ಬಿಡುಗಡೆ ಸೇವೆ ಸುನೀಲ್ ಮಾಡುವಂಥದ್ದು ಎಂಬುದಾಗಿ, ಸುನೀಲ್ ಪಾಸ್ಟರ್ ಮಾಡುವಂಥದ್ದಂತ ಅವರ ಅನಿಸಿಕೆ ಅಂತ ಕಾಣ್ತದೆ. ಸುನೀಲ್ ಅಲ್ಲ ಮಾಡೋದು, ಅಲ್ಲಲ್ಲಯ್ಯ, ಸುನೀಲ್ಗೆ ಆಗಲ್ಲ. ಯೇಸು ಕ್ರಿಸ್ತನು ಜೀವಿಸುತ್ತಾ ಇದ್ದಾನೆ. ಯಾರು ಮಾಡ್ತಾ ಇರುವಂಥದ್ದು? ಕರ್ತನಾದ ಯೇಸು ಮಾಡುವಂಥದ್ದು.